रङ्ग पूजित पिली पूजिद यदु को ले सिङ्गारो दान लट संस्कारोो दातिरिडा मनसन मनस नरियोनूले रङ्गदा पल्ल नु मेलग पूजित पिलिकुलुबत्तेर यदु को ले सिंगारो दान संस्कारो दातिरि ಮನಸುನ ದೇರಿಯೋ ಲೋಲೇ ತಾಸೆದ ಬರಗು ಗತ್ತಡ ನಲಿಕুনা ಪಿಲಿ ಊರಿಡಿ ತಿರ್ಗುಂಡು ಏತೂಲೇ ವೇಶೋದ ಮಹಿಮೆ ಗು ಭಕ್ತಿ ದಾರ್ಪಣೆ ಬಾಮುನ ಬೊಲ್ಪು ಗು ವಿಲೇ ಕೊಲ್ಲೆ ತುಲುನಾಡೆ ದಾಸಿರ ದೈ ಸಿರೋಮಲ್ಲವ ಮಣ್ಣ ಕಮ್ಮೆ ನೋಪಗರೆಡು ಊರರ್ಮೇ

ಪಿಳಿ ಕುಡ ಎದುಕೋ ಸಿಂಗಾರೋದಾ ಸಿಂಗಾರೋ ಸಂಸ್ಕಾರೋದಾ ನಟ ಸಂಸ್ಕಾರೋ ದಾ ತಿ ಬೆಳಗುನ ನ ಮನಸ್ ತೆರೆಯೋನು ಮನಸ್ಸನ್ನು ತೆರೆಯೋನು